ಸಾಗಲಿ. ಪರಮಪೂಜ್ಯರ ಆಶೀರ್ವಾದ ಸದಾ ಅವರ ಮೇಲೆ ಇರಲಿ. ವಿಭಾಗ ಮಟ್ಟದ ಪ್ರಶಸ್ತಿ ಅಷ್ಟೇ ಅಲ್ಲ, ರಾಜ್ಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳು ಅವರಿಗೆ ಲಭಿಸಲಿ ನಮ್ಮ ಪರಮ ಪೂಜ್ಯರ ಆಶೀರ್ವಾದದಿಂದ. ಅವರ ಒಂದು ಕೆಲಸಕ್ಕೆ ನಾವೆಲ್ಲರೂ ಕೂಡ ಸಹನೆ, ಸಹಕಾರ, ಹಾಗೆ ಅವರಿಗೆ ಎಲ್ಲ ರೀತಿಯ ಒಂದು ಪ್ರೀತಿಯ ಒಂದು ನೀಡುವಂತ ಕೆಲಸವನ್ನು ನಾವೆಲ್ಲರ ಮಾಡೋಣ. ಬುರಾನ್ ಸಾಬ್ ರುದ್ರವಾಡಿ ಹಾಗೂ ಶ್ರೀ ಹಾಜಿ ಸಾಬ್ ಅಗಸಿವಾಡಿ ಇವರಿರುವರು ಕೂಡ ಸಹೋದರರು, ಇವರಿಬ್ಬರಿಗೆ ಪ್ರಶಸ್ತಿ ಲಭಿಸಿ. ಹಾಗೆ ಸಂತೋಷ್ ರಾಠೋಡ್ TV5 ವಾಹಿನಿಯ ನಿರೂಪಕರು ಬೆಂಗಳೂರು, ಇವರಿಗೆ ಕೂಡ ವಿಶೇಷ ಸನ್ಮಾನ ಮಾಡಿರುವಂತಹ ಪರಮ ಪೂಜ್ಯರಾದಿಯಾಗಿ ಎಲ್ಲ ಅತಿಥಿ ಬಂಧು ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈಗ ಸನ್ಮಾನಿತರ ಪರವಾಗಿ ಸಂತೋಷ್ ರಾಠೋಡ್ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕಂತ ನಾನು ಸಂತೋಷ್ ರಾಠೋಡ್ ಸರ್ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮೊದಲಿಗೆ ಎಲ್ರಿಗೂ ತುಂಬ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಬಹಳಷ್ಟು ಕಡಿಮೆ ನಮ್ಮನ್ನ ಗುರುತಿಸುವಂತಹ ಒಂದು ಕೆಲಸ ಆಗತ್ತೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದಂತಹ ಸಂದರ್ಭದಲ್ಲಿ ನಾನು ಆಕ್ಚುಲಿ ಜರ್ನಲಿಸಂ ಮಾಡಿಲ್ಲ, ನಂದು ಮೆಕ್ಯಾನಿಕಲ್ ಇಂಜಿನಿಯರಿಂಗು. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮುಗಿದ ಕೂಡಲೇ ನಾನು 2 ಕ್ಯಾಂಪಸ್ ಇಂಟರ್ವ್ಯೂ ಆಗಿತ್ತು ನಂದು. ಮಿನಿಮಮ್ 60,000 ರುಪೀಸ್ ನನಗೆ ಸ್ಯಾಲ್ರಿ ಆಫರ್ ಆಗಿತ್ತು. ಆದರೆ ನಾನು ಅದನ್ನು ಬಿಟ್ಟು ಜರ್ನಲಿಸಮ್ಗೆ ಬರಬೇಕನ್ನುವಂತಹ ಒಂದು ಬಹಳಷ್ಟು ಮಹತ್ವಾಕಾಂಕ್ಷೆಯನ್ನು ನಾನು ಇಟ್ಟುಕೊಂಡು ನನ್ನದೇ ಆದಂತಹ ಒಂದು ಯೂಟ್ಯೂಬ್ ಚಾನಲನ್ನು ನಾನು ಸ್ಟಾರ್ಟ್ ಮಾಡಿದೆ. ಅದಾದ ಬಳಿಕ TV5 Kannada ಮಾಧ್ಯಮದವರು ಕರೆದು ನೀವು ಬನ್ನಿ ನಮ್ಮಲ್ಲಿ ಕೆಲಸ ಮಾಡಿ ಅಂತ ಒಂದು ಅವಕಾಶ ಕೊಟ್ಟರು. ಆ್ಯಂಡ್ ಉತ್ತರ ಕರ್ನಾಟಕದಿಂದ, ಅದರಲ್ಲೂ ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ನಾನು ಒಬ್ಬ ನ್ಯೂಸ್ ಆ್ಯಂಕರ್ ಆಗಿ ಇದೀಗ TV5 ಕನ್ನಡದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಬಹಳ ಖುಷಿಯಾಗುತ್ತೆ. ಅದರ ಜೊತೆಗೆ ಮೊದಲಿಗೆ ಪೂಜ್ಯನೀಯರ ಪಾದಗಳಿಗೆ ನಾನು ವಂದಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಗಣ್ಯರೇ, ಅದೇ ರೀತಿಯಾಗಿ ಪ್ರತಿಯೊಬ್ಬ ಪತ್ರಕರ್ತ ಹಿರಿಯರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಪತ್ರಕರ್ತರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ರಿ, ಪತ್ರಿಕಾ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ರಿ. ಒಂದು ಜಟಿಲವಾದಂತಹ ಪರಿಸ್ಥಿತಿಯಿಂದ ನಾವಿವತ್ತು ಎದುರಿಸ್ತಾ ಇದ್ದೀವಿ, ಒಂದು ಜಟಿಲವಾದಂತಹ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದೀವಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಡೀ ದೇಶದಾದ್ಯಂತ ನಾವು ಎಷ್ಟೇ ಸಾಧನೆಗಳನ್ನ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಒಂದು ಮಾರ್ಗಸೂಚಿಯನ್ನು ಏನು ಬಿಡುಗಡೆಲಾಗುತ್ತೆ, ಸೂಚ್ಯಂಕವನ್ನು ಏನು ಬಿಡುಗಡೆ ಮಾಡಲಾಗುತ್ತೆ, ಆ ಒಂದು ಸೂಚ್ಯಂಕದಲ್ಲಿ ನಾವು 151ನೇ ಸ್ಥಾನದಲ್ಲಿದ್ದೀವಿ 180 ದೇಶಗಳಲ್ಲಿ.
ಈಗ ಡೈರೆಕ್ಟ್ ಲೈವ್ ನೋಡಿ, ಈಗ ಅದು ಇದು ಮಾಡಿ ಸೇವ್ ಮಾಡ್ಕೊಂಡಿದ್ದು ಅದು.
180 ದೇಶಗಳಲ್ಲಿ ನಮ್ಮ ದೇಶ 151ನೇ ಸ್ಥಾನ, 161ನೇ ಸ್ಥಾನಕ್ಕೆ ಕುಸಿತಾ ಇದೆ.
ಈಗ ಲೋಡ್ ಮಾಡಿ ನೋಡು.
ಅಂದ್ರೆ ಮಾಧ್ಯಮಗಳ ಮೇಲೆ ನಂಬಿಕೆ ಹೋಗ್ತಾ ಇದೆ. ಅದೇ ರೀತಿಯಾಗಿ ಪತ್ರಕರ್ತರ ಮೇಲೆಯೂ ಕೂಡ ಒಂದು ನಂಬಿಕೆ ಹೋಗ್ತಾ ಇದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಪತ್ರಿಕೋದ್ಯಮ ಇವತ್ತಿಗೂ ಕೂಡ ಜೀವಂತವಾಗಿದೆ. ಪತ್ರಿಕೋದ್ಯಮ ಈ ಸಮಾಜವನ್ನ ಬದಲಾವಣೆ ಮಾಡೋದಕ್ಕೆ ಬಹಳಷ್ಟು ಮುಖ್ಯ, ಪ್ರಮುಖವಾದಂತಹ ಅಸ್ತ್ರ. ಈ ದೇಶದಲ್ಲಿ ಯಾರ್ಯಾರು ನೊಂದವರು, ದಲಿತರು, ಹಿಂದುಳಿದವರು, ಯಾರ್ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ, ಶೋಷಿತರಿದ್ದಾರೆ, ಪ್ರತಿಯೊಬ್ಬರ ಒಂದು ಧ್ವನಿ ಅಂತೇಳಿ ನಾವು ಹೇಳುವಂತಹ ಒಂದು ಸನ್ನಿವೇಶ ಕೇವಲ ಪತ್ರಿಕೋದ್ಯಮದಲ್ಲಿ ಮಾತ್ರ ಸೃಷ್ಟಿಯಾಗುತ್ತೆ ವಿನ ಬೇರೆ ಯಾವುದರಲ್ಲೂ ಕೂಡ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಇಲ್ಲ. ಅದೇ ಕಾರಣಕ್ಕಾಗಿ ನಾನು ಈ ಪತ್ರಿಕೋದ್ಯಮವನ್ನ ಆಯ್ಕೆ ಮಾಡಿಕೊಂಡೆ, TV5ಗೆ ಜಾಯಿನ್ ಮಾಡಿಕೊಂಡೆ. ಇನ್ನು ಪ್ರಮುಖವಾಗಿ ನಾವು ನೋಡಿದ್ದೇ ಆದ್ರೆ ಯಾವ ರೀತಿಯಾಗಿ ಇವತ್ತು ದೇಶದಲ್ಲಿ ಸನ್ನಿವೇಶ ಕ್ರಿಯೇಟ್ ಆಗಿದೆ ಅಂತಂದ್ರೆ, ಪತ್ರಕರ್ತ ಯಾರು ಅನ್ನುವಂತಹ ಒಂದು ಪ್ರಶ್ನೆ ಬರುತ್ತೆ.
ಚಾಲೂ ಐತಲ್ಲ,
ಯಾರು ಪತ್ರಕರ್ತ? ಒಬ್ಬ ಡಾಕ್ಟರು, ಒಬ್ಬ ಇಂಜಿನಿಯರು, ಒಬ್ಬ ಪೊಲೀಸ್ ಅಧಿಕಾರಿ, ಅದೇ ರೀತಿಯಾಗಿ ಒಬ್ಬ ವಿಜ್ಞಾನಿ, ಪ್ರತಿಯೊಬ್ಬರ ಬಗ್ಗೆಯೂ ಕೂಡ ಒಂದಿರುತ್ತೆ.
ತಡಿ ನೋಡ್ತೇನೆ.
ಇಲ್ಲ ಅವರದ್ದೇ ಆದಂತಹ ಒಂದು ಕೆಲಸ ಇದೆ. ಪತ್ರಕರ್ತ ಯಾರು ಹಾಗಾದ್ರೆ? ಪತ್ರಕರ್ತ ಒಬ್ಬ ಡಾಕ್ಟರು ಹೌದು, ಒಬ್ಬ ಇಂಜಿನಿಯರು ಹೌದು. ಅದೇ ರೀತಿಯಾಗಿ ಒಬ್ಬ ಪತ್ರಕರ್ತ ಆ ವ್ಯವಸ್ಥೆಯನ್ನು ಸುಧಾರಿಸುವಂತಹ ಒಬ್ಬ ಹೋರಾಟಗಾರನು ಹೌದು. ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೆಕ್ಯಾನಿಕ್ ಡಾಕ್ಟರ್, ಅದೇ ರೀತಿಯಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬದಲಾವಣೆ ಮಾಡುವಂತಹ ಒಬ್ಬ ಹೋರಾಟಗಾರ ಯಾರು ಅಂತಂದ್ರೆ ಅದು ಒಬ್ಬ ಪತ್ರಕರ್ತ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ಅದೇ ರೀತಿಯಾಗಿ ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಕೂಡ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ತಮ್ಮ ಮನೆಯ ಸಮಸ್ಯೆಗಳನ್ನು ಎದುರಿಸ್ತಾರೆ, ತಮ್ಮ ಮನೆಯವರ ಹೊಟ್ಟೆಪಾಡಿಗಾಗಿ ತನ್ನ ಹೊಟ್ಟೆ.